ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಪತ್ರಿಕಾ ಭವನದಲ್ಲಿ ಕರ್ನಾಟಕ ರಾಜ್ಯ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ತಾಲೂಕು ಸಮಿತಿಯ ವತಿಯಿಂದ ನಡೆದ ಸುದ್ದಿಗೋಷ್ಠಿಯಲ್ಲಿ ಕಲಬುರಗಿ ವಿಭಾಗೀಯ ಸಂಚಾಲಕರಾದ ಶ್ರೀಶೈಲ ಪತ್ತಾರ್ ಮಾತನಾಡಿ, ರಾಜ್ಯದಲ್ಲಿ ಜುಲೈ ತಿಂಗಳಲ್ಲಿ ನಿವೃತ್ತಿಯಾದ ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರವು 6ನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಕಾಲ್ಪನಿಕವಾಗಿ ಲೆಕ್ಕಾಚಾರ ಮಾಡಿದರೆ, ಆಗಸ್ಟ್ ತಿಂಗಳಲ್ಲಿ ನಿವೃತ್ತಿ ಹೊಂದಿದ ನೌಕರರಿಗೆ 7ನೇ ವೇತನ ಆಯೋಗದಂತೆ ಲೆಕ್ಕಾಚಾರ ಮಾಡಿರುವುದರಿಂದ ಜುಲೈ ತಿಂಗಳಲ್ಲಿ ನಿವೃತ್ತಿ ಹೊಂದಿದ ನೌಕರರಿಗೆ ಡಿಸಿಆರ್ಜಿ ಕಮ್ಯುಟೇಷನ್, ಗಳಿಕೆ ರಜೆ, ನಗದೀಕರಣಗಳ ನಿವೃತ್ತಿ ಆರ್ಥಿಕ ಸೌಲಭ್ಯಗಳನ್ನು ಪಡೆಯುವಾಗ ಪ್ರತಿ ನೌಕರರಿಗೆ 12ರಿಂದ 22 ಲಕ್ಷದವರೆಗೂ ಆರ್ಥಿಕ ನಷ್ಟ ಉಂಟಾಗಿರುವುದರಿಂದ ರಾಜ್ಯದ ಮುಖ್ಯಮಂತ್ರಿಗಳು ಜುಲೈ ತಿಂಗಳಿನಲ್ಲಿ ನಿವೃತ್ತಿಯಾಗಿರುವ ನೌಕರರಿಗೆ 7ನೇ ವೇತನ ಆಯೋಗದಂತೆ ಆರ್ಥಿಕ ಸೌಲಭ್ಯಗಳನ್ನು ನೀಡಬೇಕು. ಇಲ್ಲದೇ ಇದ್ದಲ್ಲಿ ಜನವರಿ 30ರಂದು ಮಹಾತ್ಮ ಗಾಂಧಿಯವರ ಪುಣ್ಯತಿಥಿ ಹುತಾತ್ಮರ ದಿನದಂದು ತಾಲೂಕಿನ ಆರ್ಥಿಕ ನಷ್ಟ ಹೊಂದಿದ ನಿವೃತ್ತ ನೌಕರರಿಂದ ಧರಣಿ ಸತ್ಯಾಗ್ರಹ ನಡೆಸಿ ತಹಸೀಲ್ದಾರ್ ಅವರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು.
ವೇತನವನ್ನು ಪರಿಷ್ಕರಣೆ ಮಾಡ್ತಾ ಇದ್ದಾರೆ. ಹಾಗೆ 22ನೇ ಸಾಲಿನೊಳಗೆ ಮುಗೀತು. 22ರಿಂದ ಹೊಸ ವೇತನವನ್ನು ನಮಗೆ ಕೊಡಬೇಕಾಗಿತ್ತು. ಆದ್ರೆ ವೇತನವನ್ನು ಕೊಟ್ಟಿಲ್ಲ ಅಂತ ನಾವು ಹೇಳ್ತಾ ಇರಲ್ಲ, ಕಾಲ್ಪನಿಕವಾದಂಥದ್ದನ್ನು ಕೊಟ್ಟಿದ್ದಾರೆ. 22ರಿಂದ ಬೇಸಿಕ್ ಕೊಟ್ಟಿದ್ದಾರೆ ನಮಗೆ. ಆದರೆ ಸರ್ಕಾರದಿಂದ ಸಿಗ್ತಕ್ಕಂಥ ಫೈನಾನ್ಷಿಯಲ್ ಬೆನಿಫಿಟ್ ಏನಿದೆಯಲ್ಲ, IR ಇರ್ಬೋದು, GIS ಇರ್ಬೋದು, ಅಥವಾ ಮೂರು ಬೇಡಿಕೆಗಳು ನಮಗೆ ಎಲ್ ಎನ್ಕ್ಯಾಶ್ಮೆಂಟ್ ಇವ್ಯಾವ ಕೊಡ್ತಾ ಇಲ್ಲ ನಮಗೆ. DCRG commutation ಒಂದು, ಈ ಮೂರನ್ನ ಅವ್ನು ಯಾಕೆ ತಡೆ ಹಿಡಿದ್ರು ಅನ್ನೋದು ನಮ್ಗೆ ಗೊತ್ತಾಗಲ್ಲ. ಕೊಟ್ಟದ್ದು 22ರಿಂದ ಕೊಟ್ಟಿದ್ದಾರೆ, ಸ್ಕೇಲ್ ಎಲ್ಲರಿಗೂ ಕೊಟ್ಟಿದ್ದಾರೆ, ಅದ್ರಾಗೇನು ಎರಡು ಮಾತಿಲ್ಲ. ಆ ಫೈನಾನ್ಷಿಯಲ್ ಬೆನಿಫಿಟ್ ಸಿಗ್ತಕ್ಕಂಥ ಬೆನಿಫಿಟ್ ಅನ್ನು ಮಾತ್ರ ಆಗಸ್ಟ್ 1ರಿಂದ ಆಗಸ್ಟ್ 1/8/2024ರಿಂದ ಕೊಡಕತ್ತಿದ್ದಾರೆ ಅವರು. ಇದು ಬಹಳ ನಮ್ಗೆ ಅನ್ಯಾಯ ಆಗಿದೆ. ಈ ಅನ್ಯಾಯದ ವಿರುದ್ಧ ನಾವು ಭೈರಪ್ಪನವರು ವಿಚಾರ ಮಾಡಿದ್ವಿ, ಸದಸ್ಯರು ವಿಚಾರ ಮಾಡಿದ್ವಿ. ಅದು ಆಗ್ಬೇಕಾಗಿತ್ತು, ಆಗಲಿಲ್ಲ ಅಂದ್ರು. ಆದ್ರೆ ನಮ್ಮ ಬೆಂಗಳೂರಿನಲ್ಲಿ ಬಂದಂತ ಸಭೆಯಲ್ಲಿ ಅವರು ಪಾಲ್ಗೊಂಡ್ರು. ನಿಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡ್ತೀವಿ, ನಿಮ್ಮ ನ್ಯಾಯೋಚಿತ ಬೇಡಿಕೆ ಇದೆ, ಅದನ್ನು ಪೂರೈಸಲಿಕ್ಕೆ ನಾವು ಕೂಡ ಹೋರಾಟ ಮಾಡ್ತೀವಿ ಎಂಬತಕ್ಕಂಥ ಭರವಸೆಯನ್ನು ಕೊಟ್ಟರು. ಹಾಗಾಗಿ ಆ ಬೇಡಿಕೆ ಈಡೇರಿದ ಪ್ರಯುಕ್ತವಾಗಿ ನಾವು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಎಂಬತಕ್ಕಂಥ ಒಂದು ಕೇಂದ್ರ ಸಂಘವನ್ನು ಮಾಡಿಕೊಂಡು ಆ ಕೇಂದ್ರ ಸಂಘದ ಪರವಾಗಿ ಆ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಇದನ್ನೇ ಬೆಳಗಾವಿಯಲ್ಲಿ ಮಾಡಿದ್ದೀವಿ. ಅಧಿವೇಶನ ನಡೆದಾಗ ಸುಮಾರು ಒಂದು 18,000ರಿಂದ 20,000 ಜನ ಸೇರಿದ್ದೀವಿ. ಹಾಗೆ ಬೆಂಗಳೂರಲ್ಲಿ ಕೂಡ ಮಾಡಿದ್ದೀವಿ. ಸಂತೋಷ್ ಹೆಗಡೆ ಅವರು ಕೂಡ ಬಂದು ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿ, ಇದು ನಿಮ್ಮ ನ್ಯಾಯೋಚಿತವಾಗಿರ್ತಕ್ಕಂಥದ್ದು, ಎಲ್ಲಿ ನಮಗೆ ಅಂತಂದ್ರೆ ಇದ್ರ ವಿರುದ್ಧ ಹೋರಾಟ ಮಾಡಲೇಬೇಕು ಅಂತ ಹೇಳಿ ಓಪನ್ ಆಗಿ ಹೇಳಿದ್ರು. ಹಾಗೆ ಎಲ್ಲ ಪದಾಧಿಕಾರಿಗಳು ಕೂಡ ಮನವಿ ಮಾಡಿಕೊಂಡಾಗ ಬರೀ ನಮ್ಗೆ ಭರವಸೆ, ಪೊಳ್ಳು ಭರವಸೆ ಆಗಿದೆ ಹೊರತು ನಮ್ಮ ಸಂಪೂರ್ಣವಾದಂಥ ವರದಿಯನ್ನು ಜಾರಿ ತಂದಿರುವುದಿಲ್ಲ. ಆಮೇಲೆ MLC ಅವರ ಮುಖಾಂತರ, ಮಿನಿಸ್ಟರ್ಗಳ ಮುಖಾಂತರ, ತಾಲೂಕು ತಹಸೀಲ್ದಾರ್ ಮುಖಾಂತರ ಹಾಗೂ DC ಅವರ ಮುಖಾಂತರ ಎಲ್ಲ ಹಂತದವರು ಕೂಡ ನಾವು ಮನವಿ ಪತ್ರವನ್ನು ಆಗಲೇ ಅರ್ಪಿಸಿದ್ದೀವಿ. ಆದರೂ ಸಹಿತ ಸರ್ಕಾರ ನಮ್ಮ ಕಡೆ ಕಣ್ಣಂತರ ಪರಿಶೀಲಿಸೋಣ ಪರಿಶೀಲಿಸೋಣ ಅನ್ನುವಂಥ ಮಾತನ್ನು ಬಿಟ್ಟರೆ ಇನ್ನೊಂದಿಲ್ಲ. 17 ಬಾರಿ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿದ್ದಾರೆ ನಮ್ಮ ಕೇಂದ್ರದ ವೇದಿಕೆ ಸಂಚಾಲಕ. ಬಯಟೆ ಕುಂತು ಮಾತಾಡಿಲ್ಲ, ಆ ವೇದಿಕೆ ದಾರಿಯಲ್ಲಿ ಹೋಗುವಂತ ಮಾತಾಡ್ತಾ ಇರೋ, ಮಾತಾಡ್ತಾ ಮಾತಾಡ್ತಾ ಎಲ್ಲ ಮಾಡೋಣ, ಪರಿಶೀಲನೆ ಮಾಡ್ತೀನಿ ಪರಿಶೀಲನೆ ಮಾಡ್ತಾ ಅನ್ಕೋತ ಬಂದಿದ್ದಾರೆ. ಹಾಗಾಗಿ ಇನ್ನು ಗಟ್ಟಿ ನಿಲುವನ್ನು ನಾವು ತೆಗೆದುಕೊಳ್ಳಬೇಕಾದ ಅನಿವಾರ್ಯವಾಗಿದೆ ಅಂತ ಹೇಳಿ ಇದೊಂದು ಹಂತವನ್ನು ಮೊದಲು ತಾಲೂಕು ಹಂತದ, ಜಿಲ್ಲಾ ಹಂತದಲ್ಲೇ ಈ ಒಂದು ಒಂದು ದಿನದ ಧರಣಿಯನ್ನು ಹೂಡ್ತಕ್ಕಂಥ ಕೆಲಸ ಮಾಡೋಣ. ಇದಾದ ನಂತರ ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ನಿರಂತರವಾಗಿರ್ತಕ್ಕಂಥ ಒಂದು 10-15 ದಿವಸ ತನಕ ಯಾಕಂದ್ರೆ ಎಷ್ಟು ದಿವಸ ಆಗ್ಲಕ್ಕ ಒಂದು ಹೋರಾಟಕ್ಕೆ ಇಳಿಯೋಣ ಎಂಬತಕ್ಕಂಥ ಒಂದು ತೀರ್ಮಾನ ಬಂದ ಪ್ರಯುಕ್ತವಾಗಿ ಮಾನ್ಯ ಕೇಂದ್ರ ಸಂಘದ ಕೇಂದ್ರದ ನೌಕರರ ವೇದಿಕೆ ಪರವಾಗಿ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ರೇವಣಸಿದ್ದಯ್ಯ ಸ್ವಾಮಿ, ತಾಲೂಕು ಸಂಚಾಲಕರಾದ ಮೂಕಪ್ಪ ಕಟ್ಟಿಮನಿ, ನಿವೃತ್ತ ನೌಕರರಾದ ಜೆ ಸಂಗನಗೌಡ, ಚಂದ್ರಶೇಖರಯ್ಯ ಗಡ್ಡಿಮಠ ಸೇರಿದಂತೆ ಇನ್ನಿತರರು ಇದ್ದರು.